ಏನು ಹೇಳ್ತಾರೆ ಅದಕ್ಕೆ? ಈ ಉಸಿರು ನಾವು ಅಂತ ಉಸಿರು ತಗೊತಾ ಇದ್ದೇವೆ, ಇದು ನಿಲ್ತು ಅಂದರೆ ಅರ್ಥ ಏನಾಗುತ್ತೆ ಅಲ್ಲಿಗೆ? ಗಟ್ಟಿಯಾಗಿ ಹೇಳಿ. ಹಾಂ, ಮರಣ ಹೊಂದಿದರು ಅಂತ ಅಲ್ವಾ? ಹಾಗಾದರೆ ಆತ್ಮಹತ್ಯೆಗೂ ಮರಣ ಹೊಂದಿದರು ಅಂತ ಹೇಳೋದಕ್ಕೆ ಏನು ವ್ಯತ್ಯಾಸ ಇದೆ? ಆತ್ಮಹತ್ಯೆ ಅನ್ನೋದಕ್ಕೂ ಮರಣ ಹೊಂದಿದರು ಅನ್ನೋದಕ್ಕೆ ವ್ಯತ್ಯಾಸ ಏನಿದೆ? ದಯಮಾಡಿ ಸ್ವಲ್ಪ ಹೇಳಿ. ಮರಣ ಹೊಂದಿದರು ಅಂದರೆ ಸಹಜವಾಗಿ ಮರಣ ಹೊಂದಿದರು, ಅಥವಾ ಅಪಘಾತದಲ್ಲಿ ಮರಣ ಹೊಂದಿದರು, ಅಥವಾ ಇನ್ಯಾದ ಇನ್ಯಾರಾದರೂ ಒಬ್ಬರು ಅವರನ್ನು ಸಾವಿಗೆ ತಳ್ಳಿದರು, ಅಥವಾ ಬೆಂಕಿ ಹಚ್ಚಿದ್ರು, ಅಥವಾ ಅವರನ್ನು ಕೊಲೆ ಮಾಡಿದ್ರು. ಇಂಥದನ್ನೆಲ್ಲ ನಾವು ಈ ರೂಪದಲ್ಲೂ ಮರಣ ಹೊಂದೋದನ್ನು ನಾವು ನೋಡ್ತೇವೆ. ಈ ಆತ್ಮಹತ್ಯೆ ಅಂದರೆ ಯಾರಿಗೆ, ಹೇಗೆ ಅದು? ಗಟ್ಟಿಯಾಗಿ ಹೇಳಮ್ಮ ಅಲ್ವಾ? ಕೊಲೆ ಮಾಡಿದ್ರು ಅಂತ ಹೇಳಿದ್ರೆ ಅಲ್ಲೊಂದು ಇಂಟಿವೆ ಒಂದು ಇಂಟೆನ್ಷನ್ನು, ಮೋಟಿವೋ ಏನಿರುತ್ತೆ ಅಂದರೆ ಈತನನ್ನು ನಾನು ಕೊಲೆ ಮಾಡಲೇಬೇಕು ಅನ್ನೋ ಮನಸ್ಸು ಇನ್ನೊಬ್ಬನಿಗಿರುತ್ತೆ, ಆತ ಇನ್ನೊಬ್ಬರನ್ನ ಕೊಲೆ ಮಾಡ್ತಾನೆ. ಈ ಆತ್ಮಹತ್ಯೆಯಲ್ಲಿ ಆ ರೀತಿ ನನ್ನ ಆತ್ಮ ಈ ಒಂದು ಭೂಮಿಗೆ ಬೇಕಾಗಿಲ್ಲ, ಈ ದೇಹಕ್ಕೆ ಬೇಕಾಗಿಲ್ಲ, ನನಗೆ ಬೇಡ ಅಂತ ಹೇಳುವಾಗ ಏನ, ಈಗ ಒಂದು ಕೊಲೆ, ಒಬ್ಬರು ಕೊಲೆ ಮಾಡಿ ಒಂದು ಪ್ರಾಣ ತೆಗೀತಾರೆ ಅಂದರೆ ಅಲ್ಲಿ ಏನಿರುತ್ತೆ? ಒಂದು ಉದ್ದೇಶ ಇರುತ್ತೆ, ಇನ್ನೊಂದು ಆತನನ್ನು ಕೊಲೆ ಮಾಡಲೇಬೇಕು ಅನ್ನೋಂಥ ಮನಸ್ಸಿನ, ಅಂದರೆ ಕ್ರೈಮಲ್ಲಿ ನಾವು ಎರಡು ಹೇಳ್ತೀವಿ, ಒಂದು ಮೆನ್ಸ್ರಿಯಾ, ಒಂದು ಆ್ಯಕ್ಟಸ್ರಿ ಆ್ಯಕ್ಟಸ್ರಿಯಾ ಅಂತ ಹೇಳ್ತೀವಿ. ಒಂದು ಮನಸ್ಸಿರಬೇಕು, ಇನ್ನೊಂದು ನಮ್ಮ ಆ್ಯಕ್ಷನ್ ಇರಬೇಕು, ಎರಡೂ ಸೇರಿ ನಾವಲ್ಲಿ ಒಂದು ಕ್ರೈಮ್ ಮಾಡ್ತೇವೆ. ಅಂತ ಇದರಲ್ಲಿ ಒಬ್ಬನ ನಾವು ಪ್ರಾಣ ತೆಗಿಬೇಕು ಅಂದರೆ ಒಬ್ಬನಿಗೆ ಉದ್ದೇಶ ಇರುತ್ತೆ, ಈತ ಏನೋ ನನಗೆ ತೊಂದರೆ ಕೊಟ್ಟಿದ್ದಾನೆ, ಹಂಗಾಗಿ ಇವನು ಭೂಮಿ ಮೇಲೆ ಇರಲೇಬಾರ್ದು ಅಂತೇಳಿ ಪ್ರಾಣ ತೆಗೆದೇ ಬಿಡೋಣ ಅಂತೇಳಿ ತೆಗಿತಾರೆ. ಆದರೆ ಆತ್ಮಹತ್ಯೆ ಅನ್ನೋ ವಿಚಾರಕ್ಕೆ ಬಂದಾಗ ಅಲ್ಲಿ ನಾವು ಹೇಳಿದ್ವಿ ಆ್ಯಕ್ಟಸ್ ರಿಯಾಸ್ ಮೆನ್ಸ್ರಿಯಾ ಅಂದರೆ ಒಂದು ಆ್ಯಕ್ಷನ್ ಇರಬೇಕು, ಇನ್ನೊಂದು ಮನಸ್ಸು ಇರಬೇಕು, ಉದ್ದೇಶನೂ ಇರಬೇಕು, ಎಲ್ಲ ಇರ ಅದು ಇದ್ದಾಗ ಆತ್ಮಹತ್ಯೆಯಲ್ಲಿ ಏನಾಗುತ್ತೆ, ನಾವು ನಮ್ಮ ಈ ಒಂದು ದೇಹದ ಉಸಿರು ಅಥವಾ ಈ ದೇಹದ ಪ್ರಾಣ ನಮಗೆ ಬೇಡ ಅಂತ ಹೇಳೋ ಮಟ್ಟಿಗೆ ಬಂದು ಅದನ್ನು ನಾವು ತೊರಿತಾ ಇದ್ದೇವೆ ಅನ್ನೋ ರೀತಿಯಲ್ಲಿ ಈ ದೇಹದಿಂದ ನಮ್ಮ ಉಸಿರನ್ನು ತೆಗಿತೇವೆ, ಆತ್ಮಹತ್ಯೆ. ಸುಲಭವಾದ ಪದಗಳಲ್ಲಿ ನಾವು ಹೇಳೋದಾದರೆ, ಉದಾಹರಣೆಗೆ ನಾವು ಮಹಾಭಾರತವನ್ನು ನಾವು ಎಲ್ಲ ಕಥೆಗಳನ್ನು ಓದಿದ್ದೀರಾ ನೀವಿಲ್ವಾ? ಮಹಾಭಾರತದ ಕತೆ ಕೇಳಿಲ್ವಾ? ಅದರಲ್ಲಿ ಭೀಷ್ಮಾಚಾರ್ಯರಿಗೆ ಒಂದು ಮುಖ್ಯವಾದ ಒಂದು ರೋಲ್ ಇದೆ ಅಲ್ಲಿ ಭೀಷ್ಮಾಚಾರ್ಯರಿಗೆ, ಹೌದಾ? ನಾವು ಓದಿರೋ ಮಟ್ಟಿಗೆ, ನಮಗೆ ತಿಳಿದಿರೋ ಮಟ್ಟಿಗೆ ಭೀಷ್ಮಾಚಾರ್ಯರಿಗೆ ಅಲ್ಲೇನಿತ್ತು, ಅವರ ಸಾವನ್ನು ಯಾರು ತಂದುಕೊಡುವಂಥ ಅವಕಾಶ ಇತ್ತು?
ಭೀಷ್ಮಾಚಾರ್ಯರಿಗೆ ಏನು ವರ ಕೊಟ್ಟಿದ್ರು? ನಾವು ಓದೋ ಕತೆಗಳು ಓದೋ ಪ್ರಕಾರ ಕತೆನಲ್ಲಿ ಏನು ಸಿಗುತ್ತೆ ನಮ್ಗೆ ಓದಿದ್ರೆ? ಭೀಷ್ಮಾಚಾರ್ಯರಿಗೆ ಅವರ ಮನಸ್ಸು ನನಗೆ ಬೇಡ ಈ ದೇಹದಲ್ಲಿ ಪ್ರಾಣ, ನಾನು ಈ ಭೂಮಿಯಿಂದ ಹೊರಡಬಹುದು ಅಂತ ಅನ್ಸಿದಾಗ ಮಾತ್ರ ಅವರು ತಮ್ಮ ಪ್ರಾಣವನ್ನು ಬಿಡಬಹುದು ಅನ್ನೋ ಅನ್ನುವಂತಹ ವರ ಅವ್ರಿಗೆ ಮಾತ್ರ ಇತ್ತು. ಬೇರೆ ಯಾರ್ಯಾಗಾದ್ರೂ ಇತ್ತ ಅದರಲ್ಲಿ? ಮಹಾಭಾರತ ಕತೆ ಓದಿದ್ರಾಗ್ಲೂ ನಮಗೆ ಆತ್ಮಹತ್ಯೆ ಅಂತ ನಮಗೆ ಅಲ್ಲಿ ಗೊತ್ತಾಗೋದಿಲ್ಲ. ಆದರೆ ಅಲ್ಲಿ ಒಬ್ಬರಿಗೆ ಒಂದು ವರ ಇತ್ತು, ತಮ್ಮ ಪ್ರಾಣವನ್ನು ತಾವು ತ್ಯಜಿಸಬಹುದು ಸ್ವ ಇಚ್ಛೆಯಿಂದ ಅಂತ ಹೇಳಿ ಭೀಷ್ಮಾಚಾರ್ಯರಿಗೆ ವರ ಇತ್ತು ಅಂತ ನಾವು ಕತೆ ಓದ್ತೀವಿ. ಆ ಥರ ಏನಾದರೂ ನಮಗೆ ವರ ಕೊಟ್ಟಿದ್ದಾರೆಯೇ? ಯಾರಾದರೂ ನಮಗೆ ಒಂದು ವರ ಕೊಟ್ಟಿದ್ದಾರೆಯೇ? ಅಥವಾ ನಮ್ಮ ಸಂವಿಧಾನದಲ್ಲಿ ಏನಾದರೂ ಅದ್ರ ಬಗ್ಗೆ ಹೇಳಿದೆಯೇ? ಆದರೆ ಇತ್ತೀಚೆಗೆ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ, ದಯಾಮರಣ ಅಂತ ಕೇಳ್ತಾ ಇದ್ದೇವೆ, ಹೌದಾ? ದಯಾಮರಣದ ಬಗ್ಗೆ ಕೇಳ್ತಾ ಇದ್ದೇವೆ. ಅಂದರೆ ಒಬ್ಬ ವ್ಯಕ್ತಿ ಏನೋ ಒಂದು ರೋಗ ಇರುತ್ತೆ, ಅದು ವಾಸಿನೇ ಆಗೋದಿಲ್ಲ, ಮತ್ತು ಅವರಿಗೆ ಸಹಿಸ್ಕೊಂಡು ಬದುಕಲಿಕ್ಕೂ ಸಾಧ್ಯ ಆಗೋದಿಲ್ಲ, ತನ್ನ ಬದುಕು ದುಸ್ತರ ಬರ್ಬರ ಆಗಿದೆ ಅಂತ ಹೇಳಿದಾಗ ಅವರು ಏನು ಮಾಡ್ತಾರೆ, ಅವಾಗ ಸಕ್ಷಮ ಪ್ರಾಧಿಕಾರಕ್ಕೆ ನನಗೆ ದಯಾಮರಣ ಪಾಲಿಸಿ ಅಂತ ಹೇಳಿ ಬರೆಯುವಂಥ ಪದ್ಧತಿ ಇದೆ. ಅದು ಒಂದು ಕಡೆ. ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ ಯಾರಾದರೂ ಹೇಳಲಿಕ್ಕಿದೆಯಾ? ಯಾಕೆ ಈ ಆತ್ಮವನ್ನು ನಾವು ಇದ್ದಿ ಈ ಒಂದು ಭೂಮಿಯಿಂದ? ಯಾಕೆಂದರೆ ಹುಟ್ಟು ಅನ್ನೋದು ನಮಗೇನಾದರೂ ಗೊತ್ತಿದೆಯಾ? ನಾವು ಇಂಥವ್ರ ಹೊಟ್ಟಲ್ಲೇ ಹುಟ್ತೀವಿ, ಇಂಥ ದಿನವೇ ಹುಟ್ತೀವಿ, ಇಂಥ ಗಳಿಗೆನಲ್ಲೇ ಹುಟ್ತೀವಿ ಅಂತ ನಮಗೇನಾದ್ರು ಯಾರಾದರೂ ಹೇಳಿದ್ದಾರೆಯೇ? ನಾವು ಶಾಸ್ತ್ರ ಕೇಳೋದು ಯಾವಾಗ? ನಾವು ಹುಟ್ಟಿದ ಮೇಲೆ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಪದ್ಧತಿ ಏನೋ ಒಂದು ಪದ್ಧತಿ ಆಚರಣೆಯಲ್ಲಿ ಇಟ್ಕೊಂಡಿರ್ತೇವೆ ನಾವು. ನಾವು ಹೋಗಿ ಈ ಮಗು ಇಂಥ ಸಮಯದಲ್ಲಿ ಹುಟ್ಟಿದೆ, ಹಂಗಾಗಿ ಇವ್ರ ಮುಂದೆ ಏನಾಗ್ತಾರೆ, ಇವ್ರ ಭವಿಷ್ಯ ಹೇಗಿದೆ ಅಂತ ಕೇಳ್ತೀವಲ್ವಾ? ಆಗ ಅವರು ಕೂಡ ಏನು ಹೇಳ್ತಾರೆ, ಬಹುಶಃ ಈ ಮಗುಗೆ ಆಯಸ್ಸು ಒಂದು ಎಂಬತ್ತು ವರ್ಷ ತೊಂಬತ್ತು ವರ್ಷ ಇರ್ಬೋದು ಅಂತ ಹೇಳ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಇವರು ಹೀಗೆ ಮರಣ ಹೊಂದುತ್ತಾರೆ ಅಥವಾ ಹೀಗೆ ಸಾಯ್ತಾರೆ ಅಂತ ಯಾರಾದರೂ ಹೇಳ್ತಾರಾ? ಹಾಗಿದ್ರು ನಾವು ಈಗ ಪ್ರಾಸ್ತಾವಿಕ ನುಡಿಗಳಲ್ಲಿ ನಮ್ಗೆ ಹೇಳಿದ್ರು, ಕರ್ನಾಟಕ ಏಳನೇ ಸ್ಥಾನದಲ್ಲಿದೆ, ಅದರಲ್ಲೂ ಹೆಚ್ಚು ಪುರುಷರೇ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ ಅಂತೇಳಿ. ಇನ್ನೂ ಒಂದು ಮಾತು ಹೇಳಿದ್ರು, ಹೆಣ್ಮಕ್ಳಿಗೆ ಮಹಿಳೆಯರಿಗೆ ಈಗ ವಿದ್ಯಾಭ್ಯಾಸದ ಸೌಲಭ್ಯ ಹೆಚ್ಚಿನದಾಗಿ ಸಿಗ್ತಾ ಇದೆ, ಅವರಲ್ಲಿ ಅರಿವು ಉಂಟಾಗ್ತಾ ಇದೆ, ಹಾಗಾಗಿ ಅವರಲ್ಲಿ ಬಹುಶಃ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ರೀತಿಯಲ್ಲಿ ಪ್ರಾಸ್ತಾವಿಕ ನುಡಿನಲ್ಲಿ ಹೇಳಿದರು. ಹೆಣ್ಣಾಗಲಿ ಗಂಡಾಗಲಿ ಪುರುಷ ಆಗಲಿ ಮಹಿಳೆ ಆಗಲಿ, ಬಹುಶಃ ನೀವು ಹಿರಿಯರು ನಿಮ್ಗೆ ಹೇಳಿರ್ತಾರೆ ಪುರಂದರದಾಸರು, ಈ ಒಂದು ಜಗತ್ತಿನಲ್ಲಿ ಅಂದರೆ ಈ ಒಂದು ನಾವು ಭೂಮಿ ಮೇಲೆ ಹುಟ್ಟಿದ ಮೇಲೆ ಈಸಬೇಕು ಇದ್ದು ಈಸಬೇಕು ಇದ್ದು ಈಸಬೇಕು ಇದ್ದು, ಈಸಬೇಕು ಇದ್ದು, ಈಸಬೇಕು ಇದ್ದು. ನಿಮಗೆ ನಗು ಬರ್ತಾ ಇದೆ ಸರ್, ನಾಲ್ಕು ನಾಲ್ಕು ಸರಿ ರಿಪೀಟ್ ಮಾಡ್ತಾ ಇದ್ದಾರಂತ. ಇನ್ನೊಂದೆರಡು ಸರಿ ರಿಪೀಟ್ ಮಾಡ್ತೀನಿ, ಹೇಳಿ ಹೇಳಿ. ಈಸಬೇಕು, ಈಸಬೇಕು, ಇದ್ದು ಜಯಿಸಬೇಕು, ಈಸಬೇಕು. ನಾನು ಯಾಕೆ ಇದನ್ನು ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮನುಷ್ಯನ ಜನ್ಮ ಬಹಳ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳದಿರೋ ಹುಚ್ಚಪ್ಪಗಳಿರ ಅಂತ ಹಿಂದೆನೇ ನಮ್ಮ ಕನಕದಾಸರು, ಪುರಂದರದಾಸರು ಎಲ್ಲ ನಮ್ಗೆ ಹೇಳ್ ಹೇಳ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಯಾಕೆ ಇದನ್ನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಹುಟ್ಟುವುದು ನಮಗೆ ಗೊತ್ತಿಲ್ಲ, ನಾವು ಎಲ್ಲಿ ಹುಟ್ಟುತ್ತೇವೆ, ಯಾರ ಹೊಟ್ಟೆನಲ್ಲಿ ಹುಟ್ಟುತ್ತೇವೆ, ಎಲ್ಲಿ ಜನನ ಆಗ್ತದೆ ಅನ್ನೋ ಅನ್ನುವಾಗ ನಮ್ಮ ಸಾವು ನಾವೇ ಹೇಗೆ ನಿರ್ಧಾರ ಮಾಡಿಕೊಳ್ಳುವಂಥದ್ದು ಅಂದ್ರೆ ಅರ್ಥ, ಆ ಒಂದು ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತಾ ಇರುತ್ತೆ. ಅಯ್ಯೋ, ನನಗೆ ಈ ಭೂಮಿ ಮೇಲೆ, ಈ ಸಮಾಜದಲ್ಲಿ, ಈ ಸಮಾಜ ಸಮಾಜದ ಜನರ ನಡುವೆ ಬದುಕಕ್ಕಾಗ್ತಾ ಇಲ್ಲಪ್ಪ, ಕಷ್ಟ ಆಗ್ತಾ ಇದೆ, ನನ್ನನ್ನು ವರದಕ್ಷಿಣೆ ಕಿರುಕುಳಕ್ಕೆ ಗುರಿ ಮಾಡ್ತಾ ಇದ್ದಾರೆ, ನನ್ನ ತಾಯಿ ತಂದೆಗೆ ವರದಕ್ಷಿಣೆಯನ್ನು ಕೊಡೋಕ್ಕಾಗ್ತಾ ಇಲ್ಲ. ಈಗ ವರದಕ್ಷಿಣೆ ಸಾವುಗಳು ಬಹಳ ಮಟ್ಟಿಗೆ ಕಡಿಮೆ ಆಗಿದೆ. ಮೊದಲೆಲ್ಲ ನೀವು ಸೀಮೆ ಎಣ್ಣೆ, ಪೆಟ್ರೋಲೆಲ್ಲ ನೀವು ನೋಡಿದ್ರಲ್ಲ, ಸೀಮೆ ಎಣ್ಣೆಗೆ ಸಾಮಾನ್ಯ ಅದೇ ದುಬಾರಿ ಆಗ್ಬಿಟ್ಟಿದೆ ಇವಾಗ, ಹೌದಲ್ವಾ? ಸೀಮೆ ಎಣ್ಣೆ ಎಲ್ಲ ಕಡೆ ಈಗ ಸಿಗೋದಿಲ್ಲ. ಇಲ್ಲಾಂದ್ರೆ ಏನಾಗ್ತಿತ್ತು, ಮೊದಲೆಲ್ಲ ಸುಲಭವಾಗಿ ಕ್ಯಾನ್ ಅಂತ ತರ್ತಾಯಿದ್ರು ನಾವು ಪೇಪರ್ನಲ್ಲಿ, ಮತ್ತು ಈ ಕೋರ್ಟ್ ಮುಂದೆ, ನ್ಯಾಯಾಲಯಗಳ ಮುಂದೆ ಕೇಸ್ ಬರ್ತಾ ಇದ್ದಿದ್ದೇನು, ಸೀಮೆ ಎಣ್ಣೆ ಅಂತಂದರು, ಮ ಹೆಣ್ಮಕ್ಳ ಮೇಲೆ ಸುರಿದ್ರು, ಬೆಂಕಿ ಕಡ್ಡಿ ಗೀರಿದ್ರು ಅಂತ ಸಾ ಓದ್ತಾ ಇದ್ವಿ, ಕೇಸ್ಗಳನ್ನ ನಾವು ನೋಡ್ತಾ ಇದ್ವಿ. ಈಗ ಕ್ರಮೇಣ ಕಮ್ಮಿ ಆಗಿದೆ. ಕಾರಣ ಏನು, ಎಲ್ಲರ ಮನೆಗಳಲ್ಲಿ ಇವಾಗ ಗ್ಯಾಸ್ ಸಿಲಿಂಡರ್ಗಳು ಬಂದಿದೆ. ಅಂದರೆ ಅದು ಉದ್ದೇಶ ಸೀಮೆ ಎಣ್ಣೆ ದುಬಾರಿ ಆಯಿತು, ಸಿಗ್ತಾ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಇದಕ್ಕೆ ಏನು ವರದಕ್ಷಿಣೆ ಸಾವು ಕಡಿಮೆ ಆಗ್ತಿದೆ ಅಂತಲ್ಲ, ವರದಕ್ಷಿಣೆ ಕಿರುಕುಳ ಇರುವಂಥದ್ದೇ ಅದು. ಎಲ್ಲ ಕಡೆ, ಕೆಲವು ಕಡೆ ಅದು ಹೊರಗಡೆ ಬರುತ್ತೆ, ಕೆಲವು ಕಡೆ ಒಳ ಹೊರಗಡೆ ಬರಲ್ಲ. ಕೆಲವು ಹೆಣ್ಮಕ್ಳು ಧೈರ್ಯವಾಗಿ ಕೇಸನ್ನು ರಿಜಿಸ್ಟರ್ ಮಾಡಿಸ್ತಾರೆ. ಈ ಆತ್ಮಹತ್ಯೆಗೂ ಅದಕ್ಕೂ ಏನು ಸಂಬಂಧ ಅಂತೇಳಿದ್ರೆ, ನೀವೇನಾದ್ರು ಕೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಅಂಥ ಭಾವನೆಗಳು ಬರ್ತಾ ಇರ್ತವೆ. ಈ ಸಮಾಜ ಜೊತೆ ನಾವು ಬದುಕಕ್ಕಾಗ್ತಾ ಇಲ್ಲ, ಈ ಸಮಾಜದ ಜನರ ನಡುವೆ ನಾವು ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ನಮಗೆ, ಮತ್ತು ನನ್ನ ಒಂದು ಆಶೋತ್ತರ ಭಾವನೆಗಳಿಗೆ ಸ್ಪಂದಿಸುವವರಿಲ್ಲ ಅನ್ನೋ ರೀತಿಯಲ್ಲಿ ಭಾವನೆಗಳು ನಮ್ಮಲ್ಲಿ ಉಟ್ಕೊಂಡಾಗ ಬಹುಶಃ ಅದು ನಮ್ಮನ್ನು ಆ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ನಾನು ಹೇಳೋದು ಎಲ್ರಿಗೂ ಕೇಳಿಸ್ತಾ ಇದೆಯಾ? ನಿಮ್ಮ ಆಗಲೇ ನಿಮ್ಮ ಪ್ರಾಂಶುಪಾಲರು ಹೇಳಿದ್ರು, ಸ್ವಲ್ಪ ಸ್ವಲ್ಪ ಹೊತ್ತು ತಾವು ನಿಶಬ್ದವಾಗಿರಿ ಅಂತ. ಪ್ರಶ್ನೆಗೆ ಉತ್ತರ ಕೊಡುವಾಗ ಗಟ್ಟಿಯಾಗಿ ಹೇಳ್ರಿ. ಈ ರೀತಿ ಆತ್ಮಹತ್ಯೆ ಅಂತ ಅಂತಂದರೆ, ನಾವು ಒಂದು ಅಮೂಲ್ಯವಾದ ಒಂದು ಈ ಜೀವವನ್ನು ಪಡ್ಕೊಂಡು ನಾವು ಈ ಭೂಮಿ ಮೇಲೆ ಬಂದಾಗ ಈಸಬೇಕು, ಇದ್ದು ಜಯಿಸಬೇಕು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಮಗೆ ನಾವು ಹತ್ತು ಆಸೆಗಳನ್ನು ಇಟ್ಕೊಂಡಿರ್ತೀವಿ, ಅಟ್ಲೀಸ್ಟ್ ಒಂದು ಎರಡಾದರೂ ಪೂರೈಸಿದ್ರೆ ಸಾಕಲ್ವಾ ಅನ್ನೋ ರೀತಿಯಲ್ಲಿ ನಾವು ಈ ಸಮಾಜದ ಜೊತೆಗೆ ನಾವು ಜೊತೆಗೆ ಬದುಕಬೇಕಾಗತ್ತೆ. ಆತ್ಮಹತ್ಯೆ ಅನ್ನುವಂಥದ್ದು ಒಂದು ಮಹಾಪಾಪ. ಹೇಳಿ, ಆತ್ಮಹತ್ಯೆ ಅನ್ನುವುದು ಒಂದು ಒಂದು ನಿಮ್ಮಲ್ಲಿ ಒಂದು ಒಂದು ನಾಲ್ಕು ಸರಿ ನಾವು ಹೇಳೋಣ. ಏನು, ನಾನು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಯಾವುದೇ ಚಿಂತನೆಗಳನ್ನು ಮಾಡುವುದಿಲ್ಲ ಅಂತ ಹೇಳಿ ನೋಡೋಣ. ಸಕಾರಾತ್ಮಕ ಭಾವನೆಗಳನ್ನು ಬೆಳೆಸಿಕೊ ಬೆಳೆಸಿಕೊಳ್ಳುತ್ತೇನೆ. ಈ ಸಮಾಜದ ಜೊತೆಗೆ ನನ್ನ ಒಡನಾಟ, ಈ ಸಮಾಜದಲ್ಲಿ ಇರುತ್ತೇನೆ, ಇದ್ದು ಜಯಿಸುತ್ತೇನೆ. ಯಾಕೆ ಈ ನಿಮಗೆ ಈ ಪದಗಳನ್ನ ನಾನು ಹೇಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವೆಲ್ಲವೂ ನಿಮ್ಮ ಮನಸ್ಸಿಗೆ ಹೋಗಿ ಅದು ಹೇಳುತ್ತೆ ಒಂದು ಸಮಯದಲ್ಲಿ ಯಾವಾಗಲಾದರೂ. ಈ ಥರ ನಮ್ಗೆ ಯಾವುದೋ ಒಂದು ಉಪನ್ಯಾಸ ಕಾರ್ಯಕ್ರಮ ಇತ್ತು, ಅದರಲ್ಲಿ ಈ ರೀತಿ ನಾವು ಪ್ರವಚನ ಕೇಳಿದ್ವಿ, ಉಪನ್ಯಾಸ ನಾವು ಕೇಳಿದ್ವಿ ಅಂತ ನಿಮ್ಮ ಮನಸ್ಸು ನಿಮಗೆ ಹೇಳಿದಾಗ ಆ ಆತ್ಮಹತ್ಯೆ ಅನ್ನುವಂಥ ಭಾವನೆಗಳು, ಮನಸ್ಸಿನ ಯೋಚನೆಗಳು ಮನಸ್ಸಿನಲ್ಲಿ ಬರೋದಿಲ್ಲ. ಹಂಗಾಗಿ ನಾವು ಯಾವಾಗಲೂ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡಬೇಕಾಗತ್ತೆ. ನೀವು ವಿದ್ಯಾರ್ಥಿಗಳು ಸಹಜವಾಗಿ ನಿಮ್ಮ ಮೇಲೆ ಏನು ನಿಮಗೆ ನಿಮಗೆ ಆದಂಥ ಒತ್ತಡ ಏನಿರುತ್ತೆ, ಈ ಸಾರಿ ಬರುವಂಥ ಅಕಾಡೆಮಿಕ್ ಇಯರಲ್ಲಿ ನಾನು ಏನು ಮಾಡಬೇಕು ಅಂತ ನಿಮ್ಮ ಭಾವನೆ ಇರುತ್ತೆ. ಅತಿ ಹೆಚ್ಚು ಅಂಕಗಳನ್ನು ತಗೊಳ್ಬೇಕು, ಕ್ಲಾಸಿಗೆ ಫಸ್ಟ್ ಬರಬೇಕು, ಇಲ್ಲಾಂದರೆ ರ್ಯಾಂಕ್ ತಗೋಬೇಕು, ಕರ್ನಾಟಕ ರಾಜ್ಯದಲ್ಲಿಯೇ ನಾನು ಪ್ರಥಮ ಬರಬೇಕು ಅಂತ ನಿಮಗೆ ಆಸೆ ಇರುತ್ತೆ ಇರಲ್ವಾ? ನೀವು ಪ್ರಯತ್ನ ಮಾಡ್ತೀರಾ ಇಲ್ವಾ? ಅಕಸ್ಮಾತ್ ಸ್ವಲ್ಪ ಕಡಿಮೆ ಅಂಕ ಬಂತು, ಅವಾಗ ಏನು ಮಾಡ್ತೀರಾ? ಸ್ವಲ್ಪ ಹೇಳಿ ಗಟ್ಟಿಯಾಗಿ. ಆಯ್ತು, ಎಸ್ ಎಸ್ ಎಲ್ ಸಿ ನಿಮಗೆ ಆರುನೂರು ಅಂಕ ಇರುತ್ತೆ ಅಂತ ಇಟ್ಕೊಳ್ಳೋಣ. ಒಂದು ನಾನ್ನೂರ ಎಂಬತ್ತಾಗಿ ತೊಗೊಳ್ತೀರಾ ಅಥವಾ ಐನೂರ ಇಪ್ಪತ್ತು ತೊಗೊಳ್ತೀರಾ? ಆ ಆರುನೂರು ಅಂಕ ಬರೋದಿಲ್ಲ. ಆವಾಗ ಮನಸ್ಸಿಗೆ ನಿಮ್ಗೆ ಏನು ಅನಿಸುತ್ತೆ? ಖುಷಿ ಆಗಬೇಕು, ನೋವಾಗಬಾರ್ದು. ಯಾಕೆಂದರೆ ನಿಮ್ಮ ಪ್ರಯತ್ನದಲ್ಲಿ ನೀವು ನಾನ್ನೂರ ಎಂಬತ್ತು, ಐನೂರ ಇಪ್ಪತ್ತು, ಐನೂರ ಎಂಬತ್ತು ಈ ರೀತಿ ಬಂದಿದ್ದೀರಿ. ಅದಕ್ಕೆ ಪುರಂದರದಾಸರು ಹೇಳುವಂಥದ್ದು, ಈಸಬೇಕು, ಇದ್ದು ಜಯಿಸಬೇಕು. ಈ ಒಂದು ಮನುಷ್ಯನ ಜೀವನ ಅನ್ನೋದು ಸಮುದ್ರ ಇದ್ದಾಗೆ, ಆ ಸಮುದ್ರದಲ್ಲಿ ನಾವೇನು ಮಾಡ್ತಾ ಇರಬೇಕು? ಈಜ್ತಾ ಇರಬೇಕು. ಹಾಗಾಗಿ ನೀವು ಹಿಂದೆ ಭಾರತೀಯ ದಂಡ ಸಂಹಿತೆಯಲ್ಲೂ ಕೂಡ ಒಬ್ಬ ಮನುಷ್ಯ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದ್ರೆ ತ್ರೀ ಸೆಕ್ಷನ್ ತ್ರೀ not ನೈನಲ್ಲಿ ಆತನನ್ನು ಸಹ ಶಿಕ್ಷೆಗೆ ಗುರಿಪಡಿಸ್ತಾ ಇದ್ರು. ಹಾಗಾಗಿ ಆತ್ಮಹತ್ಯೆ ಎನ್ನುವುದು ನಮಗೆ ಯಾವುದೇ ಕಾನೂನಿನಲ್ಲಿ ಕೂಡ ನಮಗೆ ಅದು ತಿಳಿಸಿಲ್ಲ, ಅದನ್ನು ಆ ಒಂದು ಅಧಿಕಾರ ನಮಗೆ ಕೊಟ್ಟಿಲ್ಲ. ಯೋಚನೆ ಮಾಡಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಇದಕ್ಕೂ ಮತ್ತು ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆಗೂ ಏನು ಸಂಬಂಧ ಅಂತ ಹೇಳಿದ್ರೆ, ಭಾರತ ದಂಡ ಸಮಿತಿ ಹಿಂದೆ ನಾವು ಆಚರಣೆ ಮಾಡ್ತಿದ್ವಲ್ಲ, ಅದರಲ್ಲಿಯೂ ಸಹ ತ್ರೀ not ನೈನಲ್ಲಿ ಯಾರಾದರೂ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದ್ರೆ ಅವರನ್ನು ಶಿಕ್ಷೆಗೆ ಗುರಿಪಡಿಸ್ತಾ ಇದ್ರು. ಹಂಗಾಗಿ ಕಾನೂನಲ್ಲಿಯೂ ಸಹ ಆತ್ಮಹತ್ಯೆಗೆ ಅವಕಾಶ ಇಲ್ಲ. ಅರ್ಥ ಆಯ್ತಾ? ಇದು ಕ ಒಂದಕ್ಕೊಂದು ಕನೆಕ್ಟಿವಿಟಿ ಇರುವಂಥದ್ದು. ಹಂಗಾಗಿ ಕಾನೂನುಗಳು ಸುಲಭ ಇದ್ರೂ ಕೂಡ ಸ್ವಲ್ಪ ಕಠಿಣತೆ ಇರುತ್ತೆ, ಕಠಿಣತೆ ಇದ್ದರೂ ಕೂಡ ಸ ಸುಲಭನೂ ಇರುತ್ತೆ. ನಾವು ಅದನ್ನು ಪಾಲನೆ ಮಾಡಬೇಕಾಗತ್ತೆ. ಕಾನೂನನ್ನು ನಾವು ಪಾಲನೆ ಮಾಡಿದಾಗ, ಕಾನೂನನ್ನು ನಾವು ಗೌರವಿಸಿದಾಗ ಅದು ನಮ್ಮನ್ನು ಸಹ ಗೌರವಿಸುತ್ತೆ. ಕಾನೂನಿನ ಜೊತೆಗೆ ನಮ್ಮ ಜೀವನ ಇರೋದ್ರಿಂದ ನಾವು ಕಾನೂನಿನ ಜೊತೆಯಲ್ಲೇ ಬದುಕಬೇಕಾಗತ್ತೆ. ಏನಾದರೂ ನಿಮಗೆ ಈ ರೀತಿ ಸಮಸ್ಯೆಗಳು ಬಂದಾಗ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ, ತಾಲೂಕು ಕಾನೂನು ಸೇವಾ ಸಮಿತಿಗಳಲ್ಲಿ ಇದಕ್ಕೆ ಆದಂಥ ನಮಗೆ ಒಂದು ನಂಬರ್ ಇದೆ. ಏನು, ರಾಷ್ಟ್ರೀಯ ನಾಲ್ಸಾಯಿಂದ, ಒಂದು ನಿಮಿಷ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಒಂದು ನಂಬರನ್ನು ನಿಮಗೆ ಫ್ರೀ, ಟೋಲ್ ನಂಬರ್ ಫ್ರೀನ ಮಾಡಿದ್ದಾರೆ. ಅದನ್ನು ಹೇಳ್ತೀನಿ, ಬರ್ಕೊಳ್ಳಿ, ಎರಡು ಸರಿ ಹೇಳಿ. ಒಂದು ಐದು ಒಂದು ಸೊನ್ನೆ ಸೊನ್ನೆ, ಒಂದು ಐದು ಒಂದು ಸೊನ್ನೆ ಸೊನ್ನೆ. ಇದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾ ಪ್ರಾಧಿಕಾರದಿಂದ ರಚಿತವಾದ ಒಂದು ಹೆಲ್ಪ್ಲೈನು. ಇದಕ್ಕೆ ಏನೇ ಸಮಸ್ಯೆ ಇದ್ರೂ ಕೂಡ ತಾವು ಕಾಲ್ ಮಾಡಿ. ಒಂದು ಐದು ಒಂದು ಸೊನ್ನೆ ಸೊನ್ನೆ ಬರ್ಕೊಳ್ಳಿ, ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಳಿ. ನಿಮಗೆ ಕಾನೂನಿನ ಅಡಿಯಲ್ಲಿ ಏನೇ ಸಮಸ್ಯೆಗಳಿದ್ರು, ಬೇರೆ ರೀತಿಯ ಯಾವುದೇ ಸಮಸ್ಯೆಗಳಿದ್ರೂ ಸಹ ಈ ಒಂದು ದೂರವಾಣಿ ಕರೆಗೆ, ಉಚಿತ ದೂರವಾಣಿ ಕರೆ ಇದು. ಈ ಕರೆಗೆ ನೀವು ಫೋನ್ ಮಾಡಿದರೆ ನಿಮಗೆ ನಿಮ್ಮ ಕಾಲ್ ರಿಜಿಸ್ಟರ್ ಆಗುತ್ತೆ. ನಿಮ್ಮ ಸಮಸ್ಯೆ ಏನಿದ್ರೆ ಅಲ್ಲಿ ಚರ್ಚೆ ಮಾಡಿದ್ರೆ ನಿಮಗೆ ಪರಿಹಾರ ಕೊಡಲಿಕ್ಕೆ, ಅಲ್ಲಿ ಪರಿಹಾರ ಹೇಳೋಕ್ಕೆ ವಕೀಲರುಗಳನ್ನ ನಾವು ನೇಮಕ ಮಾಡಿರ್ತೇವೆ. ಹಾಗಾಗಿ ಈ ಆತ್ಮಹತ್ಯೆ ಮಹಾಪಾಪ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನು ಸುಗಮಗೊಳಿಸಿಕೊಳ್ಳಲು ನಮಗೆ ಏನೇನು ಬೇಕು ಅನ್ನೋ ರೀತಿಯಲ್ಲಿ ನಾವು ಬದುಕಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೋಲಾರದಿಂದ ಕರೆಸಿದ್ದಾರೆ. ಇಲ್ಲೆಲ್ಲ ಮಾತಾಡಲಿಕ್ಕೆ, ಈ ಒಂದು ಸಭೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು Mulbagal ತಹಸೀಲ್ದಾರರಾದ ಶ್ರೀಮತಿ ವಿ ಗೀತಾರವರು ಹಾಜರಿದ್ದಾರೆ. ನಿಮ್ಮ ಪ್ರಾಂ ನಿಮ್ಮ ನೆಚ್ಚಿನ ಪ್ರಾಂಶುಪಾಲರಾದ ಆನಂದ್ ಅವರು ಸಹ ಹಾಜರಿದ್ದಾರೆ. ಇನ್ನೂ ಅನೇಕ ವಿಚಾರಗಳನ್ನ ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಅವರು ಕೂಡ ತಿಳಿಸ್ಕೊಳ್ತಾರೆ, ಇದು ತಿಳಿಸ್ಕೊಡ್ತಾರೆ. ಅದಲ್ಲದೆ ನನಗೆ ಇನ್ನೂ ಒಂದು ಇದೇ ರೀತಿಯ ಒಂದು ಕಾರ್ಯಕ್ರಮ ಕೋಲಾರದಲ್ಲಿ ಇರೋದ್ರಿಂದ ನನಗೆ ಇಲ್ಲಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ವಿದ್ಯಾರ್ಥಿನಿಯರು ತಾಳ್ಮೆಯಿಂದ ಒಂದೆರಡು ಮಾತುಗಳನ್ನು ಕೇಳಿದ್ದೀರಿ. ಆದ್ದರಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲರೂ ಕಾರಣರಾಗಿದ್ದಾರೆ ಅವರೆಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.